ಆ 2 ಲಕ್ಷ ರೂಪಾಯಿ ಏನ್ ಮಾಡಿದೆ?
ಆವತ್ತೇ ಅನಿತಾ ಅವ್ರ ಕೈ ಕೊಟ್ಬಿಟ್ಟೆ ಸರ್.
ಯಾವತ್ತು?
ಆಕೆ ಕೊಲೆಯಾದ ದಿನ, ಕೊಲೆಯಾಗಕ್ ಮುಂಚೆನೆ ಕೊಟ್ಬಿಟ್ಟೆ ಸರ್.
ಕೊಲೆ ಆಗಕ್ ಮುಂಚೆ ಕೊಟ್ಟೆ, ಕೊಲೆ ಮಾಡ್ಬಿಟ್ಟು ಹಣ ತಗೊಂಡೆ. ಅವಳ ಹತ್ರ ಹಣ ಇದ್ದಿದ್ದು ನಿನ್ನೊಬ್ಬರಿಗೆ ಚೆನ್ನಾಗಿ ಗೊತ್ತಿತ್ತು.
ಇಲ್ಲ ಸರ್, ನಾನು ಕೊಲೆ ಮಾಡಿಲ್ಲ ಸರ್. ಆಕೆ ನಾನು ಕೊಲೆ ಮಾಡಿಲ್ಲ ಸರ್.
ಮತ್ತೆ ಯಾರು ಹೇಳು?
ನನಗೆ ಗೊತ್ತಿಲ್ಲ ಸರ್, ನನಗೆ ಗೊತ್ತಿಲ್ಲ ಸರ್.
ಗೊತ್ತಿಲ್ಲ? ಗೊತ್ತಿಲ್ಲ?
ಇಲ್ಲ ಸರ್, ನನಗೆ ಗೊತ್ತಿಲ್ಲ ಸರ್, ಖಂಡಿತ ನನಗೆ ಗೊತ್ತಿಲ್ಲ ಸರ್.
ಗೊತ್ತಿಲ್ಲ? ಅಯ್ಯೋ,
ಹೇಳ್ತೀನಿ ಸರ್. ಅವತ್ತೊಂದಿನ.
ಏನಿ ವಿಧಿಲೀಲೆ, ನನ್ನ ಮೊಮ್ಮಗಳ ಮದುವೆ ನೋಡಿ ಆನಂದದಿಂದ ಹೋದ ನಾನು ಈಗ ಅವಳ ಅಂತ್ಯಕ್ರಿಯೆ ನೋಡೋದಕ್ಕೆ ಬರೋ ಹಾಗಾಯ್ತಲ್ಲಪ್ಪ. ಈ ದುರಂತಗಳನ್ನ ನೋಡಿ ದುಃಖ ಪಡೋದಕ್ಕೇನೆ ಆ ಭಗವಂತ ನನಗಿನ್ನೂ ಆಯುಸ್ ಕೊಟ್ಟಿದ್ದಾನೆ ಅಂತ ಕಾಣುತ್ತೆ.
ತಾತ ಸಮಾಧಾನ ಮಾಡ್ಕೊಳ್ಳಿ ತಾತ. ಅನಿತಾ ಹೆಸರಲ್ಲಿ ಯಾವ್ದಾದ್ರೂ ಅನಾಥಾಶ್ರಮಕ್ಕೆ 1-2 ಲಕ್ಷ ರೂಪಾಯಿ ಡೊನೇಷನ್ ಕೊಡೋಣ ಅಂತ.
ಹಾಗೆ ಮಾಡೋದ್ರಿಂದ ಅನಿತಾ ಆತ್ಮಕ್ಕೆ ಶಾಂತಿ ಸಿಗೋದಾದ್ರೆ, ನಿನ್ನ ಮನಸ್ಸಿಗೂ ಸಮಾಧಾನ ಆಗೋದಾದ್ರೆ ಕೊಡಪ್ಪ, ಕೊಡು.
ನನ್ನ ಸಮಾಧಾನ ಸಂತೋಷ ಎಲ್ಲ ಅನಿತಾ ಜೊತೆಲೆ ಸತ್ತೋಯ್ತು ತಾತ. ಬನ್ನಿ ಇನ್ಸ್ಪೆಕ್ಟರ್, ಏನಾದ್ರೂ ಇನ್ಫಾರ್ಮೇಶನ್ ಸಿಕ್ತಾ?
ಸಿಕ್ತು. ಅದಕ್ಕೆ ನಿಮ್ಮನ್ನ ಅರೆಸ್ಟ್ ಮಾಡೋದಕ್ಕೆ ಬಂದಿದ್ದೀನಿ.
ನನ್ನನ್ನ ಏನ್ ತಮಾಷೆ ಮಾಡ್ತಾ ಇದ್ದೀರಾ?
No, you are under arrest.
What do you mean? ಏನ್ರಿ ನೀವು ಹೇಳ್ತಾ ಇರೋದು?
ಇವ್ರ ಮೇಲೆ ಸಸ್ಪಿಷನ್ ಬರೋದಕ್ಕೆ ಸಾಕಷ್ಟು ಎವಿಡೆನ್ಸ್ಗಳಿವೆ. I have reasons to arrest him.
What you mean inspector? ಹೆಂಡತಿನ ಕಳ್ಕೊಂಡು ನೋವು ಅನುಭವಿಸ್ತಾ ಇರೋ ನನ್ನನ್ನ ಹಿಂಸೆ ಕೊಡಕ್ ಬಂದಿದ್ದೀರಾ? ಅನಿತಾ ಕೊಲೆ ಮಾಡಿದ ನೀಚನ್ ಪತ್ತೆ ಹಚ್ಚಕ್ಕಾಗ್ಲಿಲ್ಲ, ಈ ನಿರ್ಭಾಗ್ಯ ಅರೆಸ್ಟ್ ಮಾಡೋದು ಸುಲಭ ಅಂತ ಇಲ್ಲಿಗೆ ಬಂದಿದ್ದೀರಾ? Come on, arrest me, arrest me inspector.
Inspector please, no no.
ನನ್ನ ಕರ್ತವ್ಯನ ನಾನು ಮಾಡಲೇಬೇಕು. Arrest him.
Inspector, ಇದು ಅನ್ಯಾಯ. ಅನಿಲ್, you don't worry. ಹೇಗಾದ್ರೂ ಮಾಡಿ ಜಾಮೀನು ಕೊಟ್ಟು ನಾನು ನಿನ್ನ ಬಿಡಿಸ್ತೀನಪ್ಪ. ಹೆದರಬೇಡ, ಹೆದರಬೇಡ.
ಜೀವಕ್ಕಿಂತ ಹೆಚ್ಚಾಗಿ ಪ್ರಿಯವಾದದ್ದನ್ನೇ ಕಳ್ಕೊಂಡವನಿಗೆ ಇನ್ ಹೆದರಿಕೆ ಯಾವುದು ತಾತ? ನಡೀರಿ.
ಎಸ್
ನೋಡಿ ಇನ್ಸ್ಪೆಕ್ಟರ್, ಕೋರ್ಟ್ನಿಂದ ಬೇಲ್ ತಂದಿದ್ದೀನಿ. ದಯವಿಟ್ಟು ಅನಿಲ್ ಅವರನ್ನ ಬಿಡುಗಡೆ ಮಾಡಿ.
ಕಾನ್ಸ್ಟೇಬಲ್, ಅನಿಲ್ ಕಳಿಸು.
ಮಿಸ್ಟರ್ ಅನಿಲ್, ನೀವು ಹೋಗ್ಬೋದು.
Thank you ಶ್ರೀಕಂಠನವರೇ, ನನಗೋಸ್ಕರ ತುಂಬಾ ತೊಂದರೆ ತಗೊಂಡ್ರಿ.
ಅದು ನನ್ನ ಕರ್ತವ್ಯ ಮಿಸ್ಟರ್ ಅನಿಲ್. ಬನ್ನಿ ಹೋಗೋಣ.
ನಡೀರಿ. ಮನುಷ್ಯನಿಗೆ ಕೆಟ್ಟ ಕಾಲ ಬಂದ್ರೆ ಒಂದಾದ್ಮೇಲೆ ಒಂದು ಕಷ್ಟಗಳು ಬರ್ತಾನೆ ಇರುತ್ತೆ. ಇದಕ್ಕೆ ಒಳ್ಳೆ ಉದಾಹರಣೆ ನಾನೇ ಅಲ್ವಾ ಸರ್?
ನಿಮ್ ನೋವು ಏನು ಅಂತ ನನಗೆ ಅರ್ಥ ಆಗತ್ತೆ. ನಿಮ್ಮ ಮನಸ್ಸಿಗೆ ಚುಚ್ಚಿರೋ ಈ ಮುಳ್ಳನ್ನ ಮುಳ್ಳಿಂದಲೇ ತೆಗಿಬೇಕು. ಸಾಲದಕ್ಕ ಪಬ್ಲಿಕ್ ಪ್ರಾಸಿಕ್ಯೂಟರ್ ಮಹೇಂದ್ರ ಬಹಳ ಗಟ್ಟಿಗರು. ಅವ್ರಿಗೆ ಸರಿಸಮನಾಗಿ ನಿಲ್ಲುವಂತ ಲಾಯರು ಒಬ್ಬರೇ ಒಬ್ರು. ಆಕೆ ತುಂಬಾ ಒಳ್ಳೆ ಕ್ರಿಮಿನಲ್ ಲಾಯರ್.
ಆಕೆ?
Yes, miss Sunita.
ಹೆಂಡತಿಯನ್ನು ಕೊಲೆ ಮಾಡಿದ ಆರೋಪದ ಮೇಲೆ ಗಂಡನ ಬಂಧನ, ಜಾಮೀನಿನ ಮೇಲೆ ಬಿಡುಗಡೆ. ಇದು ನಿಜವೇ ಆಗಿದ್ರೆ ಎಂತ ಘೋರ. ತನ್ನ ಸರ್ವಸ್ವವನ್ನು ಕೊಟ್ಟ ಹೆಂಡತಿನ ಕೈಯಾರೆ ಕೊಲ್ತಾರಲ್ಲ. ಯಾವದ್ ನಿಜ ಯಾವದ್ ಸುಳ್ಳು. ಇದು ನಿಜವೇ ಆಗಿದ್ರೆ ಅಂಥ ಗಂಡಸರನ್ನ ಅರಬ್ ರಾಷ್ಟ್ರಗಳಲ್ಲಿ ಮಾಡ್ತಾರಲ್ಲ, ಹಾಗೆ ತುಂಡು ತುಂಡ ಕತ್ತರಿಸ್ಬೇಕು.
ನಮಸ್ತೆ ಮಿಸ್ ಸುನೀತಾ.
ನಮಸ್ತೆ, ಕೂತ್ಕೊಳ್ಳಿ.
ಇವರು ಮಿಸ್ಟರ್ ಅನಿಲ್ ಅಂತ. ಅದೇ ಅನಿತಾ ಕೊಲೆ ಕೇಸ್ನಲ್ಲಿ.
ಓ I C, ನಾನೀಗ ಅದನ್ನೇ ಓದ್ತಾ ಇದ್ದೆ.
ಮಿಸ್ ಸುನೀತಾ, ಈ ಕೇಸ್ನ ನೀವು ತಗೋಬೇಕು. ಹೆಂಡತಿನ ಕಳ್ಕೊಂಡು ದುಃಖದಲ್ಲಿ ಮುಳುಗಿರೋ ಇವರನ್ನ ಕೊಲೆ ಆರೋಪದಿಂದ ಬಿಡುಗಡೆ ಮಾಡಿಸ್ಬೇಕು.
ಸಾರಿ, ನಾನೀಗ ಯಾವ ಕೇಸನ್ನು ತಗೊಳ್ಳಲ್ಲ. I have given a practice.
ದಯವಿಟ್ಟು ಹಾಗೆ ಹೇಳ್ಬೇಡಿ, ನಾನು ತುಂಬಾ ನೊಂದಿದ್ದೀನಿ.
ನಾನು ಅಷ್ಟೇ ಮಿಸ್ಟರ್ ಅನಿಲ್, ನ್ಯಾಯಾಲಯದಲ್ಲಿ ಸರಿಯಾದ ನ್ಯಾಯ ಸಿಕ್ಕೋಲ್ವಲ್ಲ ಅಂತ ತುಂಬಾ ನೊಂದಿದ್ದೀನಿ. There is no justice. Do you know why? ನಮ್ಮ ಕಾನೂನೇ ಆಗಿದೆ. I don't blame the court, I don't blame the judge. Circumstantial evidence, ಸಾಕ್ಷಿಗಳನ್ನು ಆಧಾರವಾಗಿಟ್ಕೊಂಡು ಜಡ್ಜ್ಮೆಂಟ್ ಕೊಡ್ಬೇಕಾಗತ್ತೆ. ಸಾಕ್ಷಿಗಳು ಯಾರು? ನಾವೇ, ನಮ್ಮವರೇ. ದೇವರ ಸಾಕ್ಷಿ ಇಟ್ಟು ಸುಳ್ಳು ಹೇಳ್ತಾರೆ, ಸತ್ಯದ ಕೊಲೆ ಮಾಡ್ತಾರೆ. ನಿಜವಾದ ಅಪರಾಧಿ ತಪ್ಪಿಸ್ಕೊಳ್ತಾನೆ, ನಿರಪರಾಧಿ ಶಿಕ್ಷೆ ಅನುಭವಿಸ್ತಾನೆ. ನನ್ ಬದುಕಿನಲ್ಲೇ ಈ ದುರಂತ ನಡೆದೋಯ್ತು ಮಿಸ್ಟರ್ ಅನಿಲ್. ಒಂದ್ಸಲ ನಾನು ನಮ್ ಜೊತೆ ಇಬ್ರು ದಂಪತಿಗಳು ಪ್ರಯಾಣ ಮಾಡ್ತಿದ್ರು. ಆ ದಂಪತಿಗಳು ತುಂಬಾ ಅನ್ಯೋನ್ಯವಾಗಿದ್ರು. ಆ ಗಂಡ ಹೆಂಡತಿನ ಎಷ್ಟು ಪ್ರೀತಿಯಿಂದ ಆಸಕ್ತಿಯಿಂದ ನೋಡ್ಕೊಳ್ತಾ ಇದ್ದ ಅಂತ ನಾನ್ ಗಮನಿಸ್ತಾನೇ ಇದ್ದೆ. ಆತ ಅವಳನ್ನ ಅಷ್ಟು ಚೆನ್ನಾಗಿ ನೋಡ್ಕೋತಿದ್ದ. ಗಂಡ ಹೆಂಡತಿರಿಬ್ರು ಏನೋ ಗುಟ್ಟಾಗಿ ಮಾತಾಡ್ಕೋತಿದ್ರು, ಬಿದ್ದು ಬಿದ್ದು ನಗ್ತಿದ್ರು. ಕಿಟಕಿ ಆಚೆ ಸುಂದರವಾದ ದೃಶ್ಯಗಳನ್ನ ಆತ ಹೆಂಡತಿಗೆ ತೋರಿಸ್ತಿದ್ದ. ನಮ್ ತಂದೆ ಪಾಪ ಇದು ಯಾವುದನ್ನೂ ಗಮನಿಸದೆ ತಂಪಾಡು ತಾವು ಓದೋದ್ರಲ್ಲಿ ಮಗ್ನರಾಗಿದ್ರು. ಅವರನ್ನ ನೋಡ್ತಾ ಇದ್ದ ನನ್ಗನ್ನಿಸ್ತು, ಗಂಡ ಹೆಂಡತಿ ಅಂದ್ರೆ ಹೀಗಿರ್ಬೇಕು, ಮೇಡ್ ಫಾರ್ ಈಚ್ ಅದರ್ ಅಂತಾರಲ್ಲ, ಹಾಗೆ ಹೇಳಿ ಮಾಡಿಸಿದ ಜೋಡಿ ಇದು. ಇಂಥ ಪುಣ್ಯವಂತರು ಸಾವಿರಕ್ಕೊಬ್ರು.
ರಾತ್ರಿ ಒಂದು ಹೊತ್ತಿನಲ್ಲಿ ಇದ್ದಕ್ಕಿದ್ದ ಹಾಗೆ ನಂಗೆ ಎಚ್ಚರ ಆಯ್ತು. ಕಣ್ಬಿಟ್ಟು ನೋಡಿದೆ,
ಏನಿಲ್ಲ, ಫಾರ್ ಸೇಫ್ಟಿ ಒಡವೆನೆಲ್ಲ ತೆಗೆದಿಡ್ತಾ ಇದ್ದೀನಿ.
ಮಧ್ಯರಾತ್ರಿ ಕಳೆದಿರ್ಬೇಕು. ಇದ್ದಕ್ಕಿದ್ದ ಹಾಗೆ
ಕೊಲೆ ಕೊಲೆ ಕೊಲೆ! ಅಯ್ಯೋ ಪಾಪಿ, ಹೆಂಡತಿನ ಕೊಲೆ ಮಾಡಿ ಸರ್.
ಏನಿಲ್ಲ ಗಲಾಟೆ
ಇನೀಚೆ ನನ್ನ ಹೆಂಡತಿ ಒಡವೆಗಳನ್ನ ಕಿತ್ಕೊಂಡು ಅವಳ ಟ್ರೈನಿಂದ ಆಚೆ ತಳ್ಬಿಟ್ಟ ಸರ್.
ಸುಳ್ಳು ಸರ್,
ನಾನು ನಿರಪರಾಧಿ ಸರ್, ನಾನು ಕೊಲೆ ಮಾಡಲಿಲ್ಲ ಸರ್. ಇಲ್ಲ ಸರ್, ಇಲ್ಲ ಸರ್, ಕೊಲೆ ಮಾಡಿ ಕಣ್ಣ ನಾನು ನೋಡಿದೀನಿ ಸರ್.
ಇಲ್ಲ ಸರ್, ಇವನೇ ಸರ್ ಒಡವೆ ಎಲ್ಲ ಕದ್ದಿದ್ದು, ನಾನೇ ನೋಡಿದ್ದೀನಿ. ಇವನೇ ಸರ್ ಇವನ ಹೆಂಡತಿನ ಕೊಲೆ ಮಾಡಿದ್ದು. ನಮ್ ತಂದೆ ನಿರಪರಾಧಿ ಸರ್, ನನ್ನ ಮಾತು ನಂಬಿ ಪ್ಲೀಸ್
ಇಲ್ಲ ಸರ್,
ನೀವೇನ್ ಹೇಳ್ಬೇಕಾಗಿದ್ದು ಬಂದು ಪೊಲೀಸ್ ಸ್ಟೇಷನ್ ಅಲ್ಲಿ ಹೇಳಿ. ಬನ್ನಿ ಬನ್ರಿ.
sir, please sir.
ಮಾತು ನಂಬಿ ಸರ್.
ಮಿಸ್ ಸುನೀತಾ, ಕೊಲೆಯಾದ ಹೆಣ್ಣಿನ ಮೈ ಮೇಲೆ ಒಡವೆಗಳಿದ್ದಿದ್ದು ನಿಜ ತಾನೆ?
ನಿಜ, ಆ ಒಡವೆಗಳನ್ನೆಲ್ಲ ಹಾಕೊಂಡೇ ಪ್ರಯಾಣ ಮಾಡ್ತಾ ಇದ್ರು.
ಆಮೇಲೆ ನೀವು ನಿದ್ರೆ ಮಾಡಿದ್ರಿ.
ಹೌದು,
ಕೊಲೆಯಾದ ಮೇಲೆ ಆ ಒಡವೆಗಳು ನಿಮ್ಮ ತಂದೆಯವರ ಸೂಟ್ ಕೇಸ್ನಲ್ಲಿದ್ದಿದ್ದು ನಿಜ ತಾನೆ?
ನಿಜ. ಆದ್ರೆ
ಇನ್ನು ವಿವರಣೆ ಬೇಕಾಗಿಲ್ಲ. That's all your honour. Mister Rao, ನೀವು ಕಂಡಿದ್ದನ್ನ ಕೋರ್ಟಿಗೆ ಹೇಳಿ.
ಈತ ಓದೋ ನೆಪದಲ್ಲಿ ನಮ್ಮನ್ನೇ ಗಮನಿಸ್ತಾ ಇದ್ರು. ನಮಗೆ ನಿದ್ರೆ ಬಂದ ವೇಳೆ ನೋಡಿಕೊಂಡು ನನ್ನ ಹೆಂಡತಿನ ಕತ್ತಿಸಿಗೆ ಸಾಯಿಸಿದ್ರು. ನನಗೆ ಎಚ್ಚರ ಆದಾಗ ಅವರು ಒಡವೆಗಳನ್ನೆಲ್ಲ ಸೂಟ್ ಕೇಸ್ನಲ್ಲಿ ಬಚ್ಚಿಡ್ತಾ ಇದ್ದುದನ್ನ ಕಣ್ಣಾರೆ ಕಂಡೆ. ನನ್ನ ಹೆಂಡತಿ ಸತ್ತು ಬಿದ್ದಿದ್ಲು.
ನಿಜ ನಿಜ, ಒಡವೆಗಳು ಸೂಟ್ಕೇಸಲ್ಲಿದ್ದನ್ನ ನಾವು ನೋಡಿದ್ವಿ. ನಿಜ ನಿಜ, ಒಡವೆಗಳು ಸೂಟ್ಕೇಸಲ್ಲಿದ್ದನ್ನ ನಾವು ನೋಡಿದ್ವಿ.
Your honour, ಈ ಮೊಕದ್ದಮೆಯ ಸನ್ನಿವೇಶಗಳನ್ನು ಗಮನಿಸಿದರೆ ಆರೋಪಿಯೇ ತನ್ನ ಸಹ ಪ್ರಯಾಣಿಕರ ಹೆಂಡತಿಯನ್ನು ಕೊಲೆ ಮಾಡಿ ಒಡವೆಗಳನ್ನು ಅಪಹರಿಸುವುದು ಸ್ಪಷ್ಟ. ಇನ್ನು ಮಿಸ್ ಸುನೀತಾರ ಹೇಳಿಕೆ ಕಟ್ಟುಕತೆ ಇಲ್ಲದೆ ಮತ್ತೇನೂ ಅಲ್ಲ. ಯಾವ ಮಗಳು ತಂದೆಯ ವಿರುದ್ಧವಾಗಿ ಸಾಕ್ಷಿ ಹೇಳುವುದಿಲ್ಲ. ಆದ್ದರಿಂದ ಆಕೆಯ ಸಾಕ್ಷ್ಯ ನಂಬಲರ್ಹವಲ್ಲ.
ಈ ಮೊಕದ್ದಮೆಯಲ್ಲಿನ ಸನ್ನಿವೇಶಗಳನ್ನು ಪರಿಶೀಲಿಸಿದಾಗ ಆರೋಪಿಯಿಂದಲೇ ಈ ಕೊಲೆ ನಡೆದಿದೆ ಎನ್ನುವ ಅಂಶ ಸ್ಪಷ್ಟವಾಗಿದೆ. ಆದ್ದರಿಂದ ಸಿಪಿಸಿ ಸೆಕ್ಷನ್ 302ರ ಪ್ರಕಾರ ಆರೋಪಿಗೆ ಜೀವಾವಧಿ ಶಿಕ್ಷೆ ವಿಧಿಸಲಾಗಿದೆ.
ಹೀಗೆ ನನ್ನ ಕಣ್ಣೆದುರಿಗೆ ದೊಡ್ಡ ಅನ್ಯಾಯ ನಡೆದೋಯ್ತು. ಕೋರ್ಟ್ನಲ್ಲಿ ಕೂಡ ನನ್ನ ತಂದೆಗೆ ಸರಿಯಾದ ನ್ಯಾಯ ಸಿಗ್ಲಿಲ್ಲ. ನಾನೇ ಸಾಕ್ಷಿದಾರಳಾಗಿ ನಡೆದಿದ್ದನ್ನು ಹೇಳಿದ್ರು ನಂಬಲಿಲ್ಲ. ಕಡೆಗೂ ನನ್ನ ತಂದೆ ಮೇಲೆ ಕೊಲೆ ಆರೋಪ ಹೊರಿಸಿ ಜೈಲು ಕಳಿಸಿದ್ರು. ಆ ನಿರಪರಾಧಿ ಅವಮಾನ ತಡೀಲಾರ್ದೆ ಜೈಲಿನಲ್ಲೇ ಆತ್ಮಹತ್ಯೆ ಮಾಡ್ಕೊಂಡ್ಬಿಟ್ರು. ಕಾನೂನು ನನ್ನ ತಾಯಿ ಕುಂಕುಮ ಅಳಿಸ್ಬಿಡ್ತು. ನನ್ನ ತಾಯಿ ವಿಧವೆ ಆದ್ಲು. So where is justice? Mister Anil, ಆವತ್ತಿನಿಂದ ನಾನು ಪ್ರಾಕ್ಟೀಸ್ ಮಾಡೋದನ್ನೇ ಬಿಟ್ಟೆ. I am sorry.
ದಯವಿಟ್ಟು ಹಾಗೆ ಹೇಳಬೇಡಿ. ನಾನು ನಿಮ್ಮ ಕೈ ಮುಗಿದು ಕೇಳ್ಕೊತೀನಿ, ಈ ಆರೋಪದಿಂದ ನನ್ನ ಬಿಡುಗಡೆ ಮಾಡಿಸಿ. ಇಲ್ಲಾಂದ್ರೆ ನಿಮ್ಮ ನಿರಪರಾಧಿ ತಂದೆ ತರ ಅವಮಾನ ತಡಿದೆ ನಾನು ಆತ್ಮಹತ್ಯೆ ಮಾಡ್ಕೋಬೇಕಾಗತ್ತೆ.
ಅನಿಲ್, ಉದ್ವೇಗ ಬೇಡ ಮೇಡಮ್, ದಯವಿಟ್ಟು ಮನಸ್ಸು ಮಾಡಿ. ನಿಮ್ಮನ್ನೇ ನಂಬ್ಕೊಂಡು ಬಂದಿರೋ ಇವರನ್ನ ನಿರಾಸೆ ಪಡಿಸ್ಬೇಡಿ ಪ್ಲೀಸ್.
ನನಗೆ ಯೋಚನೆ ಮಾಡೋದಕ್ಕೆ ಇವತ್ತೊಂದಿನ ಟೈಮ್ ಕೊಡಿ.
ಹಾಗಾದ್ರೆ ನಾವು ಬರ್ತೀವಿ ಮೇಡಮ್. ನಾಳೆ ಒಳಗಾದ್ರೂ ನನ್ನ ಕೇಸ್ ಒಪ್ಕೊಳ್ಳೋಂಥ ಮನಸ್ಸು ಆ ಭಗವಂತ ನಿಮ್ಗೆ ಕೊಡ್ಲಿ. Please don't let me down.
Suni, ಆತ ಒಳ್ಳೆಯವ್ರ ಕಾಣ್ತಾರೆ, ಒಪ್ಕೊಮ್ಮ.
ಅಮ್ಮ, ನ್ಯಾಯಾಲಯದಲ್ಲಿ ನಾನೊಂದ್ಸಲ ಸೋತಿದ್ ಮರ್ತೀಯಮ್ಮ?
ಇಲ್ಲ, ಒಂದ್ಸತಿ ಸೋತ್ರೆ ಏನಾಯ್ತು? ನೀ ಕಲ್ತಿದ್ಯೆಯಿಂದ ಒಬ್ಬ ನಿರಪರಾಧಿಗೆ ನ್ಯಾಯ ಸಿಗದೆ ಹೋದ್ಮೇಲೆ ನೀ ಲಾಯರಾಗಿ ಏನ್ ಸಾರ್ಥಕ? ಸುನಿ, ಗಂಡನ್ ಕಳ್ಕೊಂಡ್ ವ್ಯಥೆ ನನಗ್ ಗೊತ್ತು, ಹೆಂಡತಿನ್ ಕಳ್ಕೊಂಡ್ ವ್ಯಥೆ ಅವ್ರಿಗ್ ಗೊತ್ತು. ಇನ್ನು ಮದ್ವೆ ಆಗದ್ ನಿನ್ಗೆ ಆ ವ್ಯಥೆ ಹೇಗಮ್ಮ ತಿಳಿಬೇಕು?
ಅಮ್ಮ, ನಂಗೆ ಯೋಚನೆ ಮಾಡಕ್ ಬಿಡು.